ಶಿಡ್ಲಘಟ್ಟ ಹಳ್ಳಿಗಳ ಅಭಿವೃದ್ಧಿಯಾಗಬೇಕಾದ್ರೆ ಯಾರೋ ಒಬ್ಬರು ಯೋಚಿಸಿದ್ರೆ ಸಾಲದು, ಬದಲಿಗೆ ಗ್ರಾಮದ ಪ್ರತಿಯೊಬ್ಬರು ಒಗ್ಗೂಡಿ ಶ್ರಮಿಸಿದಾಗ ಮಾತ್ರ ಗ್ರಾಮಗಳ ಸಮಗ್ರ ಅಭಿವೃದ್ಧಿ ಸಾಧ್ಯ ಅಂತ ನಿವೃತ್ತ ಪ್ರಾಂಶುಪಾಲ್ ಡಾಕ್ಟರ್ ಬಿವಿ ಕೃಷ್ಣ ಹೇಳಿದ್ರು. ತಾಲೂಕಿನ ಬೆಳ್ಳೂಟಿ ಗೇಟ್ ಬಳಿಯಲ್ಲಿರುವ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಹಮ್ಮಿಕೊಂಡಿದ್ದಂತಹ ಸಾಮೂಹಿಕ ಲಕ್ಷ್ಮೀ ಪೂಜೆ ಮತ್ತು ಧಾರ್ಮಿಕ ಸಭೆ ಹಾಗೂ ಒಕ್ಕೂಟ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಮನುಷ್ಯ ಧರ್ಮದ ದಾರಿಯಲ್ಲಿ ನಡೆದಾಗ ಮಾತ್ರ ಭಗವಂತನ ಅನುಗ್ರಹ ಪ್ರಾಪ್ತವಾಗ್ತದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಾದ್ಯಂತ ಇರುವ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಇಂತಹ ಪೂಜಾ ಕಾರ್ಯಕ್ರಮಗಳನ್ನು ನಡೆಸುವ ಮೂಲಕ ಜನರಲ್ಲಿ ಧಾರ್ಮಿಕ ಜಾಗೃತಿ ಮೂಡಿಸುತ್ತಿರೋದು ಮಹೋನ್ನತ ಕಾರ್ಯ ಅಂದ್ರು. ಸಮಾಜ ಸೇವಕ ಆಂಜನಪ್ಪ ಮಾತನಾಡಿ, ಈ ಹಿಂದೆ ಪುರುಷ ಪ್ರಧಾನವಾಗಿದ್ದ ದೇಶದಲ್ಲಿ ಮಹಿಳೆಯರನ್ನ ಕೇವಲ ಮನೆಯೊಳಗೆ ಬಂಧಿಸಲಾಗಿತ್ತು. ಆದರೆ ಈಗ ಎಲ್ಲ ರಂಗಗಳಲ್ಲಿಯೂ ಗುರುತಿಸಿಕೊಂಡಿರುವ ಮಹಿಳೆಯರಿಂದ ದೇಶ ಆರ್ಥಿಕ ಪ್ರಗತಿಯತ್ತ ಸಾಗಿದೆ ಅಂದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಬೆಳ್ಳೂಟಿ ಸಂತೋಷ್ ಮಾತನಾಡಿ, ಸಾಮಾಜಿಕವಾಗಿ ಸಮಾಜದ ಕಟ್ಟಕಡೆಯ ಮನುಷ್ಯನಿಗೆ ಸಹ ಏನಾದರೂ ಸಹಾಯ ಮಾಡಬೇಕು. ಆ ಸಹಾಯ ನೇರವಾಗಿ ಪ್ರತಿಯೊಬ್ಬ ನಾಗರಿಕನಿಗೂ ತಲುಪಿಸುವಂತಹ ಏನಾದರೂ ಒಂದು ಸಂಸ್ಥೆ ಅಂತ ಇದ್ರೆ ಅದು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆಗಳು ಮಾತ್ರ. ಇಂತಹ ಒಂದು ಅದ್ಭುತವಾದ ಕಲ್ಪನೆಯನ್ನ ಧರ್ಮಾಧಿಕಾರಿಗಳಾದಂತಹ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಅದನ್ನ ಯಾವ ರೂಪದಲ್ಲಿ ತಂದ್ರು, ಯಾವ ರೀತಿಯಲ್ಲಿ ಪ್ರಾರಂಭವಾಯಿತು, ಇವತ್ತು ಬೃಹದಾಕಾರವಾಗಿ ಬೆಳೆದು ಪ್ರತಿ ಗ್ರಾಮದ ಪ್ರತಿ ಹಳ್ಳಿಯ ಪ್ರತಿಯೊಬ್ಬರಿಗೂ ಸಹಾಯ ಆಗೋದ್ರ ಜೊತೆಗೆ ಹೆಣ್ಣು ಮಕ್ಕಳ ಸ್ವಂತ ಶಕ್ತಿಯ ಮೇಲೆ ಸ್ವಸಹಾಯ ಸಂಘಗಳನ್ನು ಕಟ್ಟಿಕೊಂಡು ಮತ್ತೆ ಸ್ವಂತ ಸಂಸಾರಗಳನ್ನು ನಡೆಸುವಂತಹ ಶಕ್ತಿ ಬಂದಿದೆ ಅಂದ್ರೆ ಅದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದವರಿಗೆ ಸೇರಬೇಕು ಅಂತ ತಿಳಿಸಿದ್ರು. ಜಿಲ್ಲಾ ಪ್ರಾದೇಶಿಕ ನಿರ್ದೇಶಕ ಸೀನಪ್ಪ ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಯ ಜೊತೆಗೆ ಧಾರ್ಮಿಕ ಚಿಂತನೆ ಹಾಗೂ ಜಾಗೃತಿಯನ್ನು ಮೂಡಿಸುತ್ತಿದೆ ಅಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಬಿಎನ್ ಸ್ವಾಮಿ, ಜಿಲ್ಲಾ ನಿರ್ದೇಶಕರಾದ ಪ್ರಶಾಂತ್, ತಾಲೂಕು ಯೋಜನಾಧಿಕಾರಿ ಸುರೇಶ್ ಗೌಡ, ಬೆಳ್ಳೂಟಿ ಎಸ್ ವೆಂಕಟೇಶ್, ಹಿತ್ತಲಹಳ್ಳಿ ಸುರೇಶ್, ಶ್ರೀನಿವಾಸ್, ರಾಮಯ್ಯ, ಬೆಳ್ಳೂಟಿ ಡಿವಿ ಚಂದ್ರಪ್ಪ, ಬೋದಗೂರು ವೆಂಕಟಸ್ವಾಮಿ ರೆಡ್ಡಿ, ಆನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಿತ್ತಲಹಳ್ಳಿ ಎಚ್ಆರ್ ವೆಂಕಟೇಶ್, ಮಾಜಿ ಉಪಾಧ್ಯಕ್ಷ ಆನೂರು ವಿಜಯೇಂದ್ರ, ಪಿಡಿಒ ಕ್ಯಾತ್ಯಾಯಿನಿ, ಬೆಳ್ಳೂಟಿ ನಾಗೇಶ್ ಗೌಡ, ಹಿತ್ತಲಹಳ್ಳಿ ಮುನಿರಾಜು, ಚಿಕ್ಕಮುನಿಯಪ್ಪ, ಗುರುರಾಜ್, ರಮೇಶ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಅಷ್ಟಮಹಾಲಕ್ಷ್ಮೀ ಪಾದಾರವಿಂದ ಗೋವಿಂದ ಸೀತಾರಾಮಲಕ್ಷ್ಮಣ ಸಮೇತ ಶ್ರೀ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶಿಡ್ಲಘಟ್ಟ ತಾಲೂಕಿನ.
ಒಂದು ಧಾರ್ಮಿಕ ಒಂದು ಇದನ್ನು ಹೇಳೋದಕ್ಕೆ ಮುಂಚೆ ನನಗಂತೂ ಬಹಳ ಸಂತೋಷ ಆಯಿತು.
ಅರಿಸ್ಟಾಟಲ್ ಹೇಳಿದ್ರು, ನೋಡಪ್ಪ, ಯಾವುದೇ ದೇಶಕ್ಕೆ ನೀನು ಹೋಗು, ಭಾರತ ದೇಶಕ್ಕೆ ಹೋದಾಗ ಒಂದು ಸ್ವಲ್ಪ ಹುಷಾರಾಗಿರು. ಆ ಭಾರತ ದೇಶವನ್ನ ಕಾಪಾಡ್ತಾ ಇರುವಂಥದ್ದು ದೇವತೆಗಳು ಕಾಪಾಡ್ತಾ ಇದ್ದಾರೆ, ದೇವರ ಒಂದು ಅನುಗ್ರಹ ಇದೆ ಈ ಭಾರತ ದೇಶ, ಅಲ್ಲಿ ಸ್ವಲ್ಪ ಹುಷಾರಾಗಿರು ಅಂತ ಹೇಳೋದು. ಏನೂ ಮಾಡೋದಕ್ಕಾಗೋದಿಲ್ಲ. ಸಿ ಅಶ್ವಥ್ ಒಂದು ಹಾಡನ್ನ ಹೇಳ್ತಾರೆ, ಈ ಗ್ರಾಮದ ಅಭಿವೃದ್ಧಿ ಅಂತ ಹೇಳಿದ್ರೆ ನೀ ಎಲ್ಲರೂ ಮನ್ಸು ಮಾಡ್ಬೇಕು. ಯಾರೋ ಒಬ್ಬರು ಅಭಿವೃದ್ಧಿ ಆಗ್ಲಿ ಅಂತ ಅನ್ಕೊಂಡ್ರೆ ಆಗೋದಿಲ್ಲ. ನೀವೆಲ್ಲ ಸಾಮೂಹಿಕವಾಗಿ ಬಂದು ನಮ್ಮ ಗ್ರಾಮ ಚೆನ್ನಾಗಿರ್ಬೇಕು, ದೇಶ ಚೆನ್ನಾಗಿರ್ಬೇಕು ಅಂತ ಹೇಳುವ ಇರುವಂಥದ್ದು ನಮ್ಮ ದೇಶದಲ್ಲಿ ಇರುವಂಥದ್ದು ಈ ರೀತಿ ಕಾಣುವಂಥದ್ದು. ಸಿ ಅಶ್ವಥ್ ಒಂದು ಹಾಡು ನೆನಪಿಸ್ಕೋಬೇಕು, ದೇವರ ಅನುಗ್ರಹ ಇಲ್ಲದೆ ಇದ್ರೆ ಏನೂ ಆಗಲ್ಲ. ಒಳಿತು ಮಾಡು ಮನುಸ, ನೀನಿರೋದು ಮೂರು ದಿವಸ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಣುತ್ತಾರ, ಚಟ್ಟ ಚೆನ್ನಾಗಿರ್ಬೇಕು ಅಂತ, ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕು ಅಂತ ಈಗಲಿಂದ ಗಿಡಗಳನ್ನ ನೆಡುವಂತವ್ರು, ಸಾವಿರಾರು ಗಿಡಗಳನ್ನು ನೆಡ್ತಕ್ಕಂತಹ ಪರಿಸರದ ಪ್ರೇಮಿಗಳಾಗಿರುವಂತವ್ರು ಇಲ್ಲಿ ವೇದಿಕೆಯನ್ನು ಅಲಂಕರಿಸಿದ್ದಾರೆ ಅಂತ ಅನ್ಕೊಂಡಾಗ ನನಗೆ ತುಂಬಾ ಸಂತೋಷವಾಗುತ್ತೆ. ನಾವೆಲ್ಲ ಪ್ರೀತಿ ವಿಶ್ವಾಸದಿಂದ ಗ್ರಾಮದ ಒಂದು ನಿಸ್ವಾರ್ಥದ ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ. ನಿಮ್ಮನ್ನು ನೋಡಿ ಬಹಳ ಸಂತೋಷ ಆಯಿತು. ಇನ್ನು ಜನವರಿ ಹದಿನಾಲ್ಕರಿಂದ ಇಡೀ ಪ್ರಪಂಚ ನೋಡುವಂತಹ ರಾಮ ಮಂದಿರ ಆಗ್ತಾ ಇದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ತಾ ಇದೆ. ರಾಮ ಮಂದಿರ ಆದ್ರೆ ಇಡೀ ಪ್ರಪಂಚದಲ್ಲಿ ಅಷ್ಟು ದೊಡ್ಡ ದೇವಸ್ಥಾನ ಎಲ್ಲೂ ಇಲ್ಲ. ಇಡೀ ಪ್ರಪಂಚದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಷ್ಟು ಎತ್ತರವಾದಂತಹ ವಿಗ್ರಹ ಇಲ್ಲ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ ನಮ್ಮ ದೇಶ, ನಮ್ಮ ಸಂಸ್ಕೃತಿ ಮುಂದುವರಿತಾ ಇದೆ ಮಾಡಿಕೊಂಡು ಚಿಕ್ಕ ಚಿಕ್ಕ ಮಕ್ಕಳ ಎಲ್ಲರ ಸಾವಿಗೆ ಈಡಾಗ್ತಾ ಇರುವಂತದ್ದು ನಾವು ನೋಡಿದೀವಿ. ನಮ್ಮ ಧರ್ಮ ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖವಾಗಿರ್ಬೇಕು, ಎಲ್ಲರೂ ಸುಖವಾಗಿರ್ಬೇಕು ಅಂತ ಸಾರುವಂಥದ್ದು ನಮ್ಮ ಧರ್ಮ. ಆ ಧರ್ಮವನ್ನ ನಾವು ಪಾಲಿಸ್ತಾ ಇದ್ದೀವಲ್ಲ, ಇದು ಬಹಳ ಮುಖ್ಯವಾಗಿರುವಂಥದ್ದು ಅಂತ ನನಗನ್ಸುತ್ತೆ. ಅಲೆಕ್ಸಾಂಡರ್ ಕತೆ ಹೇಳ್ತಾ ಇದ್ದೆ ನಾನು, ದೈವಾನುಗ್ರಹ ಇಲ್ಲದೆ ಏನ್ ತಾನು ಬಹಳಷ್ಟು ವರ್ಷ ತಾನು ಇಡೀ ಸಾಮ್ರಾಜ್ಯವನ್ನೆಲ್ಲ ಗೆದ್ದುಕೊಂಡು ಹೋದಾಗ ಅವನಿಗೆ ಸಾವು ಹತ್ರ ಬಂದಾಗ ಅವನು ಕರೆದು ಹೇಳ್ತಾನೆ ತಮ್ಮ ಸೈನಿಕರಿಗೆ, ಅಪ್ಪ ನಾನ್ ಸತ್ತೋದ್ರೆ ನನ್ನ ಶವವನ್ನ ನನ್ನ ಶವವನ್ನ ಡಾಕ್ಟರ್ಗಳು ಹೊತ್ಕೊಂಡು ಹೋಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಯಾವ ಡಾಕ್ಟರ್ನು ಸಾವು ಬಂದಾಗ ಅದು ತಡೆಯೋದಕ್ಕಾಗೋದಿಲ್ಲ, ದೈವಾನುಗ್ರಹ ಇಲ್ಲ. ಅದಕ್ಕೋಸ್ಕರ ಡಾಕ್ಟರ್ಗಳು ನನ್ನ ಶವವನ್ನ ಎತ್ಕೊಂಡು ಹೋಗ್ಬೇಕು. ನನ್ನ ಏನೆಲ್ಲ ಸಂಪಾದಿಸಿದ್ದೀನಿ ಆ ಬಂಗಾರ ಎಲ್ಲ ಮಣ್ಣಿನಲ್ಲಿ ಹಾಕ್ಬಿಡಿ, ಆಮೇಲೆ ನನ್ನ ಕೈಗಳ ಮೇಲಕ್ಕೆ ತೋರಿಸಿ ನನ್ನನ್ನು ಸಮಾಧಿ ಮಾಡಿ. ಯಾಕೆ ಅಂತ ಹೇಳಿದ್ರೆ ಹೋಗುವಾಗ ಏನು ಎತ್ಕೊಂಡು ಹೋಗೋಕ್ಕಾಗಲ್ಲ ನಾನು ಅಂತ ಹೇಳುವಂತಹ ದೈವಾನುಗ್ರಹ ಇರಬೇಕು. ಮೈಕಲ್ ಜಾಕ್ಸನ್ ಗೊತ್ತಿದೆ, ಡ್ಯಾನ್ಸರ್ ಆದ್ನು. ಮೈಕಲ್ ಜಾಕ್ಸನ್ ಸಾಯೋದಕ್ಕೆ ಮುಂಚೆ ಮತ್ತು ನೂರು ವರ್ಷ ಬದುಕಬೇಕು ಅಂತ ಅನ್ಕೊಂಡ. ಪ್ರತಿ ದಿವಸ ಡಾಕ್ಟರ್ಗಳು ಬಿ ಪಿ ಚೆಕ್ ಮಾಡೋದು ಇವೆಲ್ಲ ಮಾಡುವಂಥದ್ದು ಎಲ್ಲ ಮಾಡ್ತಾ ಇದ್ದ. ಆಮೇಲೆ ಹಾಸಿಗೆಯಲ್ಲಿ ಆಮ್ಲಜನಕದ ಸಪ್ಲೈ ಇರ್ತಾ ಇದೆ, ಆಮ್ಲಜನಕ ಎಷ್ಟು ಬೇಕೋ ಅಷ್ಟು.
ಎಲ್ಲರಲ್ಲೂ ಸುಖ, ನೆಮ್ಮದಿ, ಶಾಂತಿ ತರಲಿ ಅಂತ ಹಾರೈಸ್ತಾ, ಹಾಗೆ ಈ ಇಂದು ಏನು ನಮ್ಮ ತಾಲೂಕು ಬರ ಪೀಡಿತ ಆಗಿ ಘೋಷಣೆ ಆಗಿದೆ, ಎಲ್ಲ ರೈತರಿಗೂ ಮತ್ತೆ ಎಲ್ಲ ಸಮುದಾಯದ ಜನರಿಗೂ ಒಂದು ದೇವರು ಅವರಿಗೆ ಆರ್ಥಿಕ ಒಂದು ಅಭಿವೃದ್ಧಿ ಬರಲಿ ಅಂತ ತಮ್ಮ ಮೂಲಕ ಕೋರ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಈಗ ಎಲ್ಲ ನಮ್ಮ ಸರ್ಕಾರಿ ಕಾರ್ಯಕ್ರಮಗಳು ಏನಿದೆ ಆ ಕಾರ್ಯಕ್ರಮಗಳಲ್ಲಿ ಪ್ರತಿಯೊಂದರಲ್ಲೂ ಎಲ್ಲ ಫಲಾನುಭವಿಗಳು ನೋಂದಣಿ ಏನು ಮಹಿಳೆಯರಿಗೆ ಅವಕಾಶಗಳನ್ನ ಕಲ್ಪಿಸಿದೆ ಸರ್ಕಾರ, ಅವುಗಳನ್ನೆಲ್ಲ ಸದ್ಪಯೋ ಸದುಪಯೋಗ ಪಡ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಈ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ಈ ಗ್ರಾಮದ ಸುತ್ತಮುತ್ತ ಎಲ್ಲ.
ಮತ್ತೆ ತಹಸೀಲ್ದಾರ್ ರಾಜು ಸರ್ ಇದ್ರು, ಅವರು ಸಹ ನಮ್ಮ ನಾಗೇಶ್ ಮತ್ತೆ ಚಂದ್ರಪ್ಪನವರ ಅವರ ನಿರಂತರ ಹೋರಾಟದಿಂದ ಒಂದು ಹದಿಮೂರಿಂದ ಹದಿನೈದು ಲಕ್ಷ ರೂಪಾಯಿ ಹಣ ಬಿಡುಗಡೆಯಾಗಿ ಈ ದೇವಸ್ಥಾನ ರಿನೋವೇಟ್ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ತದನಂತರ ರಾಜೀವ್ ಸರ್ ಅವರು ಒಂದು ನಾಲ್ಕು ಲಕ್ಷ ರೂಪಾಯಿ ಹಣನೂ ಸಹ ಏನು ಇದ್ದಂಥ ಅಮೌಂಟ್ ಅನ್ನು ಬಿಡುಗಡೆ ಮಾಡಿ ಶೀಟುಗಳು ಮತ್ತೆ ಇದನ್ನ ನಾವಿಲ್ಲಿ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡಿದ್ವಿ. ತದನಂತರ ನಾವು ಪಂಚಾಯತ್ ವ್ಯಾಪ್ತಿಯಿಂದ ನಮ್ಮ ಪಂಚಾಯತ್ಗೆ ನಮ್ಮ ಲಿಮಿಟ್ಸ್ ಅಲ್ಲಿ ಏನು ಸಹಾಯ ಆಗ ಆಗುತ್ತೆ ಅನ್ನೋ ಒಂದು ಪ್ರಯತ್ನದಿಂದ ನಮ್ಮ ಪಿ ಡಿ ಅವರು ಮತ್ತೆ ನಮ್ಮೆಲ್ಲ ಅಧ್ಯಕ್ಷರುಗಳು ಮತ್ತೆ ನಮ್ಮೆಲ್ಲ ಸಮಿತರು ಇಲ್ಲೇ ಇದ್ದಾರೆ. ಅವರು ಸಹ ಹದಿನೈದನೇ ಹಣಕಾಸಿನ ಅಡಿಯಲ್ಲಿ ಒಂದು ವಿಶೇಷವಾಗಿ ಒಂದು ಐದು ಲಕ್ಷ ರೂಪಾಯಿನ ಅನುದಾನದ ಅಡಿಯಲ್ಲಿ ಹಿಂದೆ ನಾವು ಒಂದು ಟಾಯ್ಲೆಟ್ಗಳನ್ನು ನಾವು ಮಾಡೋದ ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದೀವಿ. ಜೊತೆಗೆ ಹಲವಾರು ಏನು ಡೋನರ್ಸ್ ವಾಲಂಟಿಯರ್ ಆಗಿ ಅವರೇ ಬಂದು ಸ್ವಲ್ಪ ಸಹಾಯ ಮಾಡುವಂಥ ಪ್ರವೃತ್ತಿಯಿಂದ ಚಿಕ್ಕ ಚಿಕ್ಕದಾಗಿ ಅಭಿವೃದ್ಧಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ತಾವು ತಮ್ಮ ಸಹಾಯ ಬೇಕಾಗುತ್ತೆ ಅಂತ ಈ ಶುಭ ಸಂದರ್ಭದಲ್ಲಿ ಹೇಳ್ತಾ ತಾವು ಮತ್ತೊಮ್ಮೆ
ಇವತ್ತು ನನಸು ಶಿಡ್ಲಘಟ್ಟ ತಾಲೂಕಿನವರು ಮಾಡಿದ್ದೀರ ಅನ್ನೋದ್ರಾಗ ನಮ್ಗೆ ಹೆಮ್ಮೆ ಇದೆ. ಪೂಜ್ಯರ ಆಶಯದ ಕಾರ್ಯಕ್ರಮಗಳು ಮುಖ್ಯವಾಗಿ ನಾನು ಹೇಳಿದೆ ಪ್ರಾರಂಭದಲ್ಲಿ, ಅನೇಕ ಸಮಾಜಮುಖಿ ಕಾರ್ಯಕ್ರಮ ಅಂತ ಹೇಳಿ ಮುಖ್ಯವಾಗಿ ಒಂದು ಕಡೆ ಏನೋ ಯುವ ಸಮುದಾಯ ದಾರಿ ತಪ್ಪುವಂತ ಕೆಲಸ ಇವತ್ತು ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಯಾಕಂತ ಹೇಳಿದ್ರೆ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮುಖಾಂತರ ಯುವ ಸಮುದಾಯ ಎಲ್ಲಾದ್ರೂ ಇವತ್ತು ಡ್ರಗ್ಸ್ ಆಗಿರ್ಬೋದು, ಕುಡಿತ ಆಗಿರ್ಬೋದು, ದುಶ್ಚಟಕ್ಕೆ ಬಲಿ ಬಿದ್ದಾಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅವರನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡಿದೆ. ಇದಕ್ಕೆ ಸಾಕ್ಷಿ ಅಂತ ಹೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮಂದಿ ಕುಡಿತವನ್ನು ಬಿಟ್ಟು ಇವತ್ತು ನೆಮ್ಮದಿಯ ಬದುಕನ್ನು ಕಟ್ಟಿಕೊಂಡಿದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಯಾರಂತ ಹೇಳಿದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಯವರು ಹಾಗೂ
ಪ್ರಜಾಪ್ರಭುತ್ವದ ವ್ಯವಸ್ಥೆ, ಅದರಲ್ಲಿ ಪುರುಷರು ಮತ್ತೆ ಮಹಿಳೆಯರು ನಿಮ್ಮೆಲ್ಲರ ಒಂದು ಪ್ರಯತ್ನದಿಂದ ದೇಶ ಇವತ್ತಿನ ದಿನ ಎರಡನೇ ಸ್ಥಾನದ ಆರ್ಥಿಕತೆಗೆ ಬಂದು ನಿಂತಿದೆ. ಇದು ಹೇಗೆ ಸಾಧ್ಯ ಆಗ್ತದೆ? ಪುರುಷ ಪ್ರಧಾನವಾದಂಥ ನಮ್ಮ ದೇಶ, ಪುರುಷ ಪ್ರಧಾನವಾದಂಥ ದೇಶ ಅಂತಂದ್ರೆ ಗಂಡು ಏನು ಅವರು ಡಿಸಿಷನ್ ತಗೊಂಡ್ರೆ ಸರಿ, ಅವರು ಮುಂದೆ ಹೋದ್ರೇನೆ ಕೆಲಸ ಸರಿ ಆಗುವಂಥದ್ದು. ಹೆಣ್ಣನ್ನ ಒಂದಷ್ಟು ನೀನು ಹಿಂದಕ್ಕಿರು, ನಾನು ಮಾಡ್ಕೊಂಡ್ ಬರ್ತೀನಿ, ಮನೇನ ತೂಗಿಸ್ಕೊಂಡೋದಕ್ಕೆ ಗಂಡಸದೇ ಪ್ರಯತ್ನ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ವಾತಾವರಣ ಇದ್ದಂಥ ದಿನಗಳು ಈಗಲೂ.
ಕೊಡುವಂಥ ಶಕ್ತಿ ನಮ್ಮಲ್ಲಿ ಇನ್ನೂ ಅಂತ ಮನೋಭಾವನೆ ಅಂತ ಇಚ್ಛಾಶಕ್ತಿ ಬಂದಿಲ್ಲ. ನೀವು ನಿಜವಾಗಲೂ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆರ ಮಂಜುನಾಥ ಸ್ವಾಮಿಯ ನಾನಂತೂ ಅತ್ಯಂತ ಪ್ರಾಮಾಣಿಕವಾಗಿ ನಾನು ಇನ್ನೂ ನಾನು ಶೇಕಡ ಹಂಡ್ರೆಡ್ ಪರ್ಸೆಂಟ್ ನನ್ನ ಕೈಗೆ ಆ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲರ ಒಟ್ಟಿಗೆ ನೋಡುವಂಥ ಭಾಗ್ಯ ನನಗೆ ದೊರಕಿತು. ಇನ್ನೊಂದು ವಿಚಾರ ಏನಂದ್ರೆ, ನನ್ನ ಸ್ನೇಹಿತರು ಹೇಳ್ತಿದ್ರು, ಅವನು ಪ್ರಯತ್ನ ಪಟ್ಟರೆ ಮಾತ್ರನೇ ಫಲ. ನಾನು ಅವರು ಒಂದೇ ಶ್ರೀ ಸರಸ್ವತಿ ಕಾನ್ವೆಂಟ್ನಲ್ಲಿ ಓದಿದ್ದು. ತದನಂತರ ಪಿ ಯು ಸಿ ನಾನು ವಿ ಪುರಂ ಕಾಲೇಜಲ್ಲಿ ಎಮ್ ಎಸ್ ಸಿ ಸಿರಿಕಲ್ಚರು ಮಾಡಿ ಅವನು ಈ ಭಾಗದಲ್ಲಿ ಏನಾದರೂ ಒಂದು ಮಾಡ್ಬೇಕನ್ನೋ ಮನೋಭಾವದಿಂದ ಸತತವಾಗಿ ಒಂದು ಏಳೆಂಟು ವರ್ಷಗಳ ಕಾಲದಿಂದ, ಒಂದು ಹತ್ತು ವರ್ಷಗಳ ಕಾಲದಿಂದ ನಿರಂತರವಾಗಿ ಪ್ರಯತ್ನ ಪಡ್ತಾನೆ ಇರುತ್ತೆ. ಅದು ಯಾರಿಗೆ ಆ ಶಕ್ತಿ ಕೊಡ್ತಾನೆ ಗೊತ್ತಿಲ್ಲ. ಅವನು ಒಂದೇ ಒಂದೇನಪ್ಪ ಅಂದ್ರೆ ಪ್ರಯತ್ನ ಪಟ್ಟರೆ ಫಲ ಸಿಗುತ್ತೆ ಕಣ, ಪ್ರಯತ್ನ ಪಡು ಅಂತ. ಆಯ್ತಪ್ಪ, ನೀನು ಪ್ರಯ ನೀವು ಒಬ್ಬೊಬ್ಬರು ಪ್ರಯತ್ನ ಒಂದೊಂದಿರುತ್ತೆ. ನಿನ್ನ ಪ್ರಯತ್ನ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ. ಆ ಭಗವಂತನ ನಿನಗೆ ಆ ಮಂಜುನಾಥನ ಆಶೀರ್ವಾದ ಮತ್ತೆ ತಾಯಿ ಲಕ್ಷ್ಮೀ ದೇವಿ ಆಶೀರ್ವಾದ ಸದಾ ನಿನಗೆ ಇರಲಿ ಅಂತ ಹೇಳ್ತಾ ಸೀನಪ್ಪ ಸರ್, ಮತ್ತೆ ನಾವು ಇದು ನನ್ನ ವೈಯಕ್ತಿಕವಾಗಿ ಅವನ ಅನ್ಯತಾ ಭಾವಿಸಬಾರ್ದು. ಪುಟ್ಟ ಆಂಜನಪ್ಪ ಅವರು ದಯಮಾಡಿ ಇಲ್ಲಿ ನಮಗೆ ಇನ್ನೂ ರಿನೋವೇಷನ್ ಮಾಡಲಿಕ್ಕೋಸ್ಕರ ನಾನು ಚಂದ್ರಪ್ಪ ಅವರು, ನಮ್ಮ ವೆಂಕಟೇಶ್ ಅಣ್ಣವರು ಇಲ್ಲಿ ಇದ್ದಾರೆ, ಪಿ ಡಿ ಅವರು ಎಲ್ಲ ಎಷ್ಟು ಸಾಧ್ಯ ಇದೋ ಅಷ್ಟನ್ನು ಕೂಡ ಕ್ರೋಢೀಕರಣ ಮಾಡ್ಕೊಂಡು ಮಾಡೋಂಥ ಪ್ರಯತ್ನ ಪಟ್ಟಿದ್ದೀನಿ. ದಯಮಾಡಿ ಈ ರಿನೋವೇಷನ್ ಕಾರ್ಯಕ್ರಮಕ್ಕೆ ಈ ಊಟದ ಸಹಾಯ ಇದನ್ನು ಸಹಾಯಗಳನ್ನು ನಿರಂತರವಾಗಿ ಮಾಡ್ತಾ ಇದೆಯಾ. ಈ ಜಾಗದಲ್ಲಿ ಪ್ರಾಮಾಣಿಕವಾಗಿ ಈ ಚೌಲ್ಟ್ರಿನ ಏನಾದರೂ ಒಂದು ಜೀವ ತುಂಬುವಂತ ಕೆಲಸ.
ಈ ರಿನೋವೇಷನ್ ಪೇಂಟಿಂಗ್ ಮತ್ತು ಎಲೆಕ್ಟ್ರಿಕಲ್ ಕೆಲಸ ಇದೆ, ನಾವು ಇಂಥ ಸಂದರ್ಭದಲ್ಲಿ ನೀನು ಸಹಾಯ ಮಾಡಬೇಕು ಅಂತ ನಾನು ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ನಾನು ಸ್ವೀಕರಿಸಿ ಈ ಮುಂದಿನ ಮುಂದಿನ ಅಭಿವೃದ್ಧಿಯ ಅಭಿವೃದ್ಧಿಯ ಕೆಲಸಕ್ಕೆ ಸಹಾಯ ಮಾಡ್ತೇನೆ ಅಂತ ಮನೋಭಾವನೆಯನ್ನು ವ್ಯಕ್ತಪಡಿಸಿ ನನ್ನನ್ನು ಈ ಒಂದು ಸಮಿತಿಯ ಅಧ್ಯಕ್ಷನಾಗಿ ಒಗ್ಗರಲಾಗಿ ನೀವೆಲ್ಲ ಪ್ರೀತಿಪೂರ್ವಕವಾಗಿ ನಮಗೆ ಕೊಟ್ರಿ. ನನ್ನ ಎಂಟತ್ತು ದಿನಗಳಿಂದ ಪ್ರಾಮಾಣಿಕವಾಗಿ ಕಾರ್ಯಕ್ರಮ ಚೆನ್ನಾಗಿ ಬರಲಿ ಅಂತ ಚೆನ್ನಾಗಿ ಬರಲಿ ಅಂತ ಪ್ರಯತ್ನ ಮತ್ತೆ ಇನ್ನು ಮುಂದುವರೆದ ಭಾಗವಾಗಿರೋದು ಅವನವನ ಸಂಸ್ಥೆಯಿಂದ ಮತ್ತು ಎಸ್ ಎನ್ ಟ್ರಸ್ಟ್ ವತಿಯಿಂದ ಎಸ್ ಎನ್ ಟ್ರಸ್ಟ್ ವತಿಯಿಂದ ಮೂರು ಲಕ್ಷದ ಹಣನೂ ಸಹ ಸಹಾಯ ಮಾಡ್ತಾರೆ ಅಂತ ಹೇಳಿದರೆ ದಯಮಾಡಿ ನಮ್ಮ ಸ್ನೇಹಿತರಿಗೆ ಮತ್ತು ಪುಟ್ಟ ಹಾಕಿದವರಿಗೆ ಒಳ್ಳೇದಾಗಲಿ ಅಂತ ಕೇಳ್ತೇನೆ.
ಎರಡು ಹೇಳಿದ್ದ ಆಯ್ತು, ಮೂರು ಹೇಳ್ತಾನೆ, ಮೂರು ಕೊಡೋಣ, ತೊಂದರೆ ಇಲ್ಲ. ಎಲೆಕ್ಟ್ರಿಫಿಕೇಶನ್ ಆಗ್ಬೇಕು, ಬಣ್ಣ ಹೊಡೆಯಂತದ್ದಾಗಬೇಕು. ಮುಖ್ಯವಾಗಿ ನೀನು ಬೇರೆ ಬೇರೆ ಏನೇನೋ ಬಳಸ್ತಾ ಇರ್ತೀವಿ. ಒಂದು ಸಮುದ್ರದಷ್ಟು ಆಸೆ ಐತೆ. ಜನಗಳ ಕೆಲಸ ಮಾಡೋದು, ಊರನ್ನ ಬಣ್ಣ ಮಾಡೋದು ಅಂದ್ರೆ ಸಂತೋಷದಿಂದನೇ ಕಲಿಬೇಕು. ನಾವು ಸಾಲದೆ ಬರ್ತೀವಿ, ಸಾಕಷ್ಟು ಒಳ್ಳೆ ಗುಣಗಳವೆ, ಅದನ್ನ ನಾವು ತಗೊಂಡಿದ್ದೀವಿ. ಇನ್ನೊಂದಷ್ಟು ಗುಣಗಳವೆ, ಅದನ್ನ ನಾವು ಬಿಟ್ಬಿಟ್ಟಿದ್ದೀವಿ. ಆದ್ರೆ ಸಂತೋಷವು ಮತ್ತೆ ಊರನ್ನ ಎಲ್ಲ ಹಿರಿಯರು ಇಲ್ಲಿ ಮಾಡ್ತಾರಂತ ಒಳ್ಳೆ ಕೆಲಸಕ್ಕೆ ನಮ್ಮ ಸಹಕಾರ ಸದಾ ಇರ್ತದೆ. ಬಣ್ಣದ ಕಾರ್ಯಕ್ರಮ ಮೇಜರ್ ಆಗಿ ತಗೋಬೇಕು, ಎಲೆಕ್ಟ್ರಿಫಿಕೇಶನ್ ಆಗಬೇಕು. ಧನ್ಯವಾದಗಳು.